ನಮಸ್ಕಾರ ಸ್ನೇಹಿತರೆ, ನಮ್ಮ ಪ್ರಧಾನಿಯವರು ಚೈನಾಕ್ಕೆ ಭೇಟಿ ಕೊಟ್ಟ ನಂತರ ಹಾಗೂ ಮೊದಲೇ ಬರುತ್ತಿರುವ ಮಾಹಿತಿಯ ಪ್ರಕಾರ ಚೀನಾವು ಭಾರತದೊಂದಿಗೆ ಜಾಯಿಂಟ್ ವೆಂಚರ್ನಲ್ಲಿ ತುಂಬ ಉತ್ಪನ್ನಗಳನ್ನು ಭಾರತದಲ್ಲೇ ತಯಾರು ಮಾಡುವ ಬಗ್ಗೆ ಹಾಗೂ ಅವರು ನಮಗೆ ರಫ್ತು ಮಾಡುವ ಬಗ್ಗೆ ಮಾತುಕತೆ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಚೀನಿ ಪ್ರಾಡಕ್ಟ್ಗಳು ಭಾರತಕ್ಕೆ ಇನ್ನೂ ಹೆಚ್ಚಾಗಿ ಬರುವ ಸಾಧ್ಯತೆಗಳಿವೆ. ಆದರೆ ಅದರಿಂದ ನಮಗೆ ಲಾಭ ಆಗುತ್ತಾ ಅಥವಾ ನಷ್ಟ ಆಗುತ್ತಾ ಅನ್ನೋದನ್ನ ನಾವು ಆಲೋಚನೆ ಮಾಡಬೇಕು. ಇದೇನಪ್ಪ, ಮೊನ್ನೆ ಮೊನ್ನೆ ಚೈನಾಕ್ಕೆ ಹೋದಾಗ ಚೈನಾವನ್ನು ಹೊಗಳಿ ಅಲ್ಲಿನ ತಂತ್ರಜ್ಞಾನವನ್ನು ಹೊಗಳಿ ಮಾತಾಡ್ತಿರುವವನು ಈಗ ಚೈನಾದಿಂದ ನಮಗೆ ಆಪತ್ತು ಇದೆಯಾ ಲಾಭ ಇದೆಯಾ ಅನ್ನೋದ್ರ ಬಗ್ಗೆ ಮಾತಾಡ್ತಾನೆ, ಏನು ಪ್ಲೇಟ್ ಚೇಂಜ್ ಮಾಡಿಬಿಟ್ನಾ ಅಂತ ನೀವು ಕೇಳ್ಬೋದು. ಇವತ್ತಿನ ದಿನವೂ ನಾನು ಚೀನಾ ಚೀನಾದ ಬೆಳವಣಿಗೆಯ ಬಗ್ಗೆ, ಚೀನಾ ಹೊಂದಿರುವ ತಂತ್ರಜ್ಞಾನ ಬಗ್ಗೆ ತುಂಬ ಹೆಮ್ಮೆಯಿಂದ ಹೇಳ್ತೀನಿ. ಯಾಕಂದ್ರೆ ಅವರು ನಮಗಿಂತ ತುಂಬಾ ಮುಂದಿದ್ದಾರೆ. ಆದ್ರೆ ಅದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಅದನ್ನು ನೋಡಿಕೊಂಡು ನಾವು ಅಭಿವೃದ್ಧಿ ಆಗ್ಬೇಕು, ನಾವು ಬೆಳಿಬೇಕು ಅನ್ನೋದನ್ನೇ ಹೇಳ್ತಾ ಇದ್ದೀನಿ ಹೊರತು ಅವರ ಮೇಲೆ ಡಿಪೆಂಡ್ ಆದ್ರೆ ನಾವು ಇನ್ನೊಮ್ಮೆ ಗುಲಾಮಗಿರಿಗೆ ಹೋಗ್ತೀವಿ. ಇನ್ನೊಮ್ಮೆ ಅಂದ್ರೆ ಬ್ರಿಟಿಷರು ಭಾರತಕ್ಕೆ ಬಂದು ಭಾರತವನ್ನು ಅಧೀನ ಮಾಡಿಕೊಂಡಿರೋದು ಇದೇ ರೀತಿ. ಬ್ರಿಟಿಷರ ಬಳಿ ತಂತ್ರಜ್ಞಾನ ಭರಿತ ಯುದ್ಧ ಸಲಕರಣೆಗಳಿದ್ವು. ನಮ್ಮ ರಾಜರು ಇನ್ನೊಬ್ಬ ರಾಜರನ್ನು ಸೋಲಿಸುವುದಕ್ಕೋಸ್ಕರ ಅವರ ಸಹಾಯ ಪಡೆದು ನಂತರ ಅವರಿಗೆ ಕಪ್ಪ ಕಾಣಿಕೆ ಕೊಟ್ಟು ನಂತರ ಅವರ ಗುಲಾಮರಾದರು. ಒಬ್ಬೊಬ್ಬರನ್ನು ಹೀಗೆ ಗುಲಾಮಗಿರಿಗೆ ತಕೊಂಡು ಇಡೀ ಭಾರತ ಬ್ರಿಟಿಷರ ಗುಲಾಮ ಆಯಿತು. ಆದರೆ ಚೀನಾ ಯುದ್ಧ ಮಾಡಿ ಗುಲಾಮಗಿರಿಯನ್ನು ಸಾಧಿಸಲ್ಲ, ಅದು ಆರ್ಥಿಕ ದಿವಾಳಿತನವನ್ನು ಸೃಷ್ಟಿ ಮಾಡುತ್ತೆ. ಈಗ ಉದಾಹರಣೆಗೆ ತಗೊಳ್ಳೋದಾದ್ರೆ ನಮ್ಮ ಅಕ್ಕಪಕ್ಕದ ದೇಶಗಳಾದ ಪಾಕಿಸ್ತಾನ, ಶ್ರೀಲಂಕಾ, ಬರ್ಮಾ ಅಂದ್ರೆ ಮಯನ್ಮಾರ್ ಹಾಗೂ ಇನ್ನು ಸಣ್ಣ ಪುಟ್ಟ ಕೆಲವು ದೇಶಗಳಿವೆ. ಇವುಗಳನ್ನೆಲ್ಲ ಆರ್ಥಿಕವಾಗಿ ಅದು ಹಿಡಿತದಲ್ಲಿ ಇಟ್ಕೊಂಡಿದೆ. ಪಾಕಿಸ್ತಾನಕ್ಕೆ ಯುದ್ಧ ಸಲಕರಣೆಗಳನ್ನು ನೀಡಿ ಅದನ್ನು ಗುಲಾಮಗಿರಿಗೆ ತಳ್ಳಿದೆ. ಶ್ರೀಲಂಕಾವನ್ನು ಅಲ್ಲಿನ ಗೌರ್ಮೆಂಟ್ ಅನ್ನೇ ತನ್ನ ಅಧೀನಕ್ಕೆ ತಕೊಂಡ ರೀತಿ ಅದು ನಡೆಸ್ಕೊಳ್ತಾ ಇದೆ. ಅಂದ್ರೆ ಅಲ್ಲಿನ ಎಲ್ಲ ವ್ಯಾಪಾರ ಸಂಬಂಧ ನಿರ್ಧಾರಗಳು ಚೀನಾಕ್ಕೆ ಬೇಕಾದ ರೀತಿ ಆಗ್ತಾ ಇವೆ. ನಮ್ಮ ಭಾರತ ಎನ್ನುವುದು ಒಂದು ದೊಡ್ಡ ಮಾರುಕಟ್ಟೆ. ಯಾಕಂದ್ರೆ ನಾವು ಕನ್ಸ್ಯೂಮರ್ಸ್ ಅಂದ್ರೆ ಬಳಕೆದಾರರು ತುಂಬಾ ಜಾಸ್ತಿ ಇದ್ದೀವಿ. ಹೀಗಿರುವಾಗ ಚೀನಿ ಪ್ರಾಡಕ್ಟ್ಗಳು ಭಾರತಕ್ಕೆ ಬಂದ್ರೆ ಇಲ್ಲಿ ಏನಾಗತ್ತೆ ಸ್ವಲ್ಪ ನೋಡೋಣ.
ಸಣ್ಣ ಉದಾಹರಣೆ ಹೇಳೋದಾದ್ರೆ, ಒಂದು ಪ್ರಾಡಕ್ಟ್ ಭಾರತದಲ್ಲಿ ತಯಾರಾಗ್ಲಿಕ್ಕೆ ನೂರು ರೂಪಾಯಿ ಖರ್ಚಾಗತ್ತೆ ಅಂತಾದ್ರೆ ಚೀನಾದಲ್ಲಿ ಅದು ಐವತ್ತು ರೂಪಾಯಿಗೆ ಆಗ್ಬಿಡತ್ತೆ. ಯಾಕಂತ ಹೇಳಿದ್ರೆ ಅವರ ಬಳಿ ಅದಕ್ಕೆ ಬೇಕಾದ ಮೂಲಭೂತ ವಸ್ತುಗಳು ಹಾಗೂ ಮಾನವ ಸಂಪನ್ಮೂಲ ತುಂಬಾ ಜಾಸ್ತಿ ಇದೆ. ಹಾಗೂ ಈಗಾಗಲೇ ಈ ಪ್ರೊಡಕ್ಟಿವ್ ಪ್ರೊಡಕ್ಷನ್ ಲೈನ್ಗಳಲ್ಲಿ ಅವರು ತುಂಬಾ ಎಕ್ಸ್ಪರ್ಟ್ ಆಗಿ ತುಂಬಾ ಮುಂದೆ ಹೋಗಿದ್ದಾರೆ. ಅಂದ್ರೆ ಅಂದ್ರೆ ಫ್ಯಾಕ್ಟರಿ ರೀತಿ ಸೆಟಪ್ ಇದೆ. ನಾವು ಎಷ್ಟೇ ಕಷ್ಟಪಟ್ಟರು ಅದನ್ನು ನೂರರಿಂದ ತೊಂಬತ್ತು ರೂಪಾಯಿಗೆ ತರಬಹುದು ಹೊರತು ಇವತ್ತಿನ ದಿನದಲ್ಲಿ ನೂರರಿಂದ ಐವತ್ತಕ್ಕೆ ತರಕ್ಕಾಗಲ್ಲ. ಅವಾಗ ಏನಾಗುತ್ತೆ, ಅವರು ಇಂಡಿಯಾದಲ್ಲಿ ಜಾಯಿಂಟ್ ವೆಂಚರ್ ಆಗಿ ಮಾಡಿಕೊಂಡ್ರು ಕೂಡ ನಮ್ಮಲ್ಲಿನ ಜ್ಞಾನ ಅವರಿಗೆ ಹೋಗುತ್ತೆ, ಅಲ್ಲಿ ಉತ್ಪಾದನೆ ಆಗುತ್ತೆ ಹಾಗೂ ಅಲ್ಲಿಂದ ಪ್ರಾಡಕ್ಟ್ ಇಲ್ಲಿ ಬರುತ್ತೆ. ಇಲ್ಲಿ ಅವ್ರ ಜಾಯಿಂಟ್ ವೆಂಚರ್ ನಲ್ಲಿ ಮಾಡುವ ಪ್ರಾಡಕ್ಟ್ ಕೂಡ ಅಲ್ಲಿ ಉತ್ಪಾದನೆ ಆಗುವ ಪ್ರಾಡಕ್ಟ್ಗಿಂತ ಜಾಸ್ತಿನೇ ಬೆಲೆ ಇರುತ್ತೆ. ಈಗ ನನ್ನ ಮುಂದೆ ನಿಮ್ಮ ಮುಂದೆ ಯಾವ್ದಾದ್ರು ಎರಡು ಪ್ರಾಡಕ್ಟ್ ಇಟ್ಟು ಇದಕ್ಕೆ ಎರಡು ಸಿಮಿಲಾರ್ ಕ್ವಾಲಿಟಿ ಇದ್ರೆ ಒಂದಕ್ಕೆ ಕಡಿಮೆ ಬೆಲೆ ಅಂತ ಹೇಳಿದ್ರೆ ಆ ಸಮಯದಲ್ಲಿ ನಮ್ಗೆ ನಮ್ಮ ದೇಶಭಕ್ತಿ ಎಲ್ಲ ಮರ್ತೋಗ್ಬಿಡತ್ತೆ. ನಮ್ಗೆ ಬದುಕುವುದು ಕಡಿಮೆ ಬೆಲೆಗೆ ಸಿಗ್ತಾ ಇದೆ ಅಲ್ವಾ ಅಂತ ಅನ್ಸುತ್ತೆ. ಆವಾಗ ಮೊದಲು ನಮ್ಮಿಂದ ತಂತ್ರಜ್ಞಾನ ತೆಗೆದುಕೊಂಡು ನಮ್ಮ ಅಗತ್ಯತೆಗಳನ್ನು ತಿಳಿದುಕೊಂಡು ಅಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿ ಅವರು ಸಪ್ಲೈ ಮಾಡ್ತಾ ಇರುವಾಗ ನಾವು ಅವ್ರ ಮೇಲೆ ಕಂಪ್ಲೀಟ್ ಡಿಪೆಂಡ್ ಆಗ್ತೀವಿ. ಇಲ್ಲಿನ ಅವರ ವೆಂಚರ್ ಮುಚ್ಚೋಗ್ಬಿಡತ್ತೆ. ಇನ್ನೊಂದು, ಚೀನಾ ಒಂದ್ ರೀತಿ ಮುಚ್ಚಿಟ್ಟ ಡಬ್ಬಿ ರೀತಿ, ಅಂದ್ರೆ ಅವರು ತಮ್ಮ ತಂತ್ರಜ್ಞಾನವನ್ನು ಅಷ್ಟು ಸುಲಭದಲ್ಲಿ ಬಿಟ್ಕೊಡಲ್ಲ. ಆದ್ರೆ ಭಾರತದ ನಾಲೆಜ್ಗಳು, ನಮ್ಮ ಇಷ್ಟು ಪರಿಣಿತ ವ್ಯಕ್ತಿಗಳು ಯೂಸ್ ಮಾಡೋ ನಾಲೆಜ್ಗಳು, ತಂತ್ರಜ್ಞಾನ ಎಲ್ಲವನ್ನು ಅವರು ಕಾಪಿ ಮಾಡ್ಕೊಳ್ತಾರೆ. ಹಾಗೆ ಅದಕ್ಕೆ ಬೇಕಾದ ರೀತಿಯಲ್ಲಿ ಸಲಕರಣೆಗಳನ್ನು ತಯಾರು ಮಾಡಿ ಮಾಸ್ ಪ್ರೊಡಕ್ಷನ್ ಅಂದ್ರೆ ಫ್ಯಾಕ್ಟರಿ ರೀತಿಯಲ್ಲಿ ಪ್ರೊಡಕ್ಷನ್ ಮಾಡಿ ಇಲ್ಲಿ ಭಾರತಕ್ಕೆ ಕೊಡ್ತಾರೆ. ಆವಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ನಾವು ಅವರ ಗುಲಾಮರಾಗ್ತೀವಿ. ಆರ್ಥಿಕ ಗುಲಾಮರಾದಾಗ ಮತ್ತೆ ರಾಜಕೀಯವಾಗಿ ಮತ್ತೆ ಬೇರೆ ರೀತಿಯಲ್ಲಿ ಗುಲಾಮರಾಗುವುದು ದೊಡ್ಡ ವಿಷಯವೇ ಅಲ್ಲ. ಚೀನಾದ ತಂತ್ರಜ್ಞಾನವನ್ನು ನಾನು ಹೊಗಳ್ತೀನಿ, ಆದ್ರೆ ಅದು ನಮ್ಮಲ್ಲಿ ಅದೇ ರೀತಿ ಪ್ರೊಡಕ್ಷನ್ ಲೈನ್ಗಳು ಉತ್ಪತ್ತಿ ಆಗ್ಬೇಕು, ಇಲ್ಲಿನ ತಂತ್ರಜ್ಞಾನಕ್ಕೆ ಬೆಲೆ ಕೊಡಬೇಕು, ಇಲ್ಲಿನ ವ್ಯಕ್ತಿಗಳಿಗೆ ಅದನ್ನು ರೂಪಿಸ್ಲಿಕ್ಕೆ ಸರ್ಕಾರ ಯೋಜನೆಗಳನ್ನು ಮಾಡಬೇಕು. ಅದು ಬಿಟ್ಕೊಂಡು ನಾವು ಅವರಿಗೆ ಕೈ ಚಾಚುವುದರಿಂದ ಮುಂದಿನ ಸ್ವಲ್ಪವೇ ದಿನಗಳಲ್ಲಿ ನಾವು ಅವರಿಗೆ ಯಾವಾಗ್ಲೂ ಕೈ ಚಾಚಿಕೊಂಡು ಇರ್ಬೇಕಾಗತ್ತೆ. ಇದೊಂದು ರೀತಿ ಭಯ. ಯಾಕಂದ್ರೆ ಆರ್ಥಿಕ ಗುಲಾಮಗಿರಿ ನಾವು ಗೊತ್ತಿಲ್ಲದಂತೆ ಅವರ ಅವರ ಮುಂದೆ ಕೈ ಕಟ್ಟಿ ನಿಂತ್ಕೊಳ್ಳೋ ರೀತಿ ಆಗ್ಬಿಡತ್ತೆ. ಈ ವಿಷಯದಲ್ಲಿ ಚೀನಾ ತುಂಬಾ ಜಾಣ, ಒಂದ್ ರೀತಿ ಶಕುನಿ ಇದ್ದ ಹಾಗೆ, ಜಿರಳೆ ರೀತಿ ಒಳ ಬಂದು ಸಮಯ ಬಂದಾಗ ಡ್ರ್ಯಾಗನ್ ರೀತಿ ತನ್ನ ಬಾಯಿ ತೆರೆದು ಬಿಡುತ್ತೆ. ಇನ್ನೊಂದು ವಿಷಯ, ಕೇವಲ ಮೂರ್ನಾಲ್ಕು ತಿಂಗಳ ಹಿಂದೆ ನಮ್ಮ ಶತ್ರು ರಾಷ್ಟ್ರ ಅಥವಾ ನಮ್ಮ ಪಕ್ಕದ ರಾಷ್ಟ್ರಗಳಿಗೆ ಶಸ್ತ್ರಾಸ್ತ್ರ ಪೂರೈಸಿ ನಮ್ಮ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಅವರು ಮಾಡಿರುವ ಎಲ್ಲ ವಿಷಯ, ತಂತ್ರಜ್ಞಾನವನ್ನು ಕೂಡ ನೀಡಿ ಎಲ್ಲಾ ವಿಷಯ ನಮ್ಗೆ ಗೊತ್ತಿದೆ.
ಆದ್ಮೇಲೂ ಕೂಡ ನಮ್ಮ ಸರ್ಕಾರ ಅವ್ರ ಮುಂದೆ ಸ್ನೇಹ ಹಸ್ತ ಚಾಚ್ತಾ ಇದೆ ಅಂತ ಹೇಳಿದ್ರೆ ನಾವು ಆಲೋಚನೆ ಮಾಡ್ಬೇಕು. ಓಕೆ, ಸರ್ಕಾರದ ಉದ್ದೇಶ ಚೆನ್ನಾಗೇ ಇರಬಹುದು, ಆದ್ರೆ ನಮ್ಮ ಮಂತ್ರಿಗಳು, ನಮ್ಮ ಬಿಸ್ನೆಸ್ ಮೆನ್ಗಳು ಅವರಿಗೆ ತಮ್ಮ ರೆಡ್ ಕಾರ್ಪೆಟ್ ಹಾಸಿ ಅವರಿಗೆ ಬೇಕಾದಂತೆ ಇಲ್ಲಿನ ನಿಯಮಗಳನ್ನು ಬದಲಾಯಿಸಲ್ಲ ಅಂತ ಯಾವ ಗ್ಯಾರಂಟಿ? ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ರೂ ಕೂಡ ರಾಜಕೀಯ ವ್ಯವಸ್ಥೆ ಈ ರೀತಿ ಇದೆ ಅಲ್ವಾ? ಮತ್ತು ಪ್ರತಿಯೊಬ್ಬ ಬಿಸ್ನೆಸ್ ಮ್ಯಾನ್ ತನ್ನ ಲಾಭ ಮಾತ್ರ ನೋಡ್ತಾನೆ, ಅವನಿಗೆ ದೇಶ ಬೇಕಾಗಿಲ್ಲ. ಇದು ನಾವು ನೋಡ್ಬಿಟ್ಟಿದ್ದೀವಿ. ನಾವು ವಿದೇಶಿ ಕಸವನ್ನು ಭಾರತದಲ್ಲಿ ಹಾಕ್ಲಿಕ್ಕೆ ಪರ್ಮಿಷನ್ ಕೊಟ್ಟ ರಾಜಕಾರಣಿಗಳು ನಮ್ಮವರು. ನಮ್ಮಲ್ಲೇ ಕಬ್ಬು ಬೆಳೆಗಾರರು ಇದ್ರೂ ಕೂಡ ವಿದೇಶದಿಂದ ಸಕ್ಕರೆಯನ್ನು ಆಮದು ಮಾಡ್ಲಿಕ್ಕೆ ಪರ್ಮಿಷನ್ ಕೊಟ್ಟವರು. ಯಾಕಂದ್ರೆ ಇಲ್ಲಿ ಕಬ್ಬು ಬೆಳೆಗಾರರು ಬೆಳೆದ್ರೆ, ಕಬ್ಬು ಬೆಳೆದ್ರೆ ಸಕ್ಕರೆ ಆದ್ರೆ ಅವರಿಗೆ ಕಮಿಷನ್ ಸಿಗಲ್ಲ, ಆಮದು ಮಾಡಿದ್ರೆ ಕಮಿಷನ್ ಸಿಗತ್ತೆ. ಈಗ ಚೈನಾವು ಇದೇ ರೀತಿ ಅಂಥವರಿಗೆಲ್ಲ ತಿನ್ಸಿ ತಿನ್ಸಿ ಹೆಚ್ಚಿನ ವಸ್ತುಗಳನ್ನು ಆಮದು ಆಗ್ತಾ ಇದ್ರೆ ಇಲ್ಲಿ ಪ್ರೊಡಕ್ಟಿವಿಟಿ ಏನಾಗತ್ತೆ, ಇಲ್ಲಿನ ಉದ್ಯೋಗ ಏನಾಗತ್ತೆ, ನಾವು ಆಲೋಚನೆ ಮಾಡ್ಬೇಕು. ಮೇಕ್ ಇನ್ ಇಂಡಿಯಾ ಅಂತ ನಾವು ಹೇಳ್ಕೊಂಡು ಚೈನಾಕ್ಕೆ ರೆಡ್ ಕಾರ್ಪೆಟ್ ಹಾಸೋದು ಎಷ್ಟು ಸರಿ? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಗೇನು ಒಬ್ಬ ಪ್ರಜೆಯಾಗಿ ನಿಮ್ಗೇನಾಗ್ಬೇಕು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಬದಲಾವಣೆ ನಾವು ಮಾಡಬಹುದು ಅಲ್ವಾ? ಹಾಗೆ ಹೇಗೆ ಮಾಡಬೇಕು ಅನ್ನೋದು ಮಾತ್ರ ಆಲೋಚನೆ ಮಾಡಿ ನಿರ್ಧಾರ ಮಾಡಬೇಕು. ಧನ್ಯವಾದಗಳು.